ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Saptashwa TV Kannada. ನಾನು ಚಂದ್ರಿಕಾ. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ Chowkidar ಮೂವಿ ಹೀರೋ ಆದಂಥ prithvi ambar ಅವರು. ಈಗ ತಾನೇ ಸಿನಿಮಾ ರಿಲೀಸ್ ಆಗಿ ಈಗ ಹೊರಗಡೆ ಬಂದಿದ್ದಾರೆ. ಮೂವಿ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀವಿ. ಸೊ ಮೂವಿ ನೋಡಿ ಬಂದು ಹೊರಗಡೆ ಬರ್ತಾ ಇದ್ರಲ್ಲ ಎಲ್ಲರೂ, ತುಂಬಾ ಅದ್ಭುತವಾಗಿದೆ ಅಂತ ಹೇಳ್ತಾರೆ. ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಖುಷಿ ಇದೆ ಮ್ಯಾಮ್. ಅಂದರೆ ಮೂವಿ ನೋಡ್ಬಿಟ್ಟು ಆಡಿಯನ್ಸ್ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಇಮೋಷ್ನಲ್ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವಾಗಲೂ ಖುಷಿನೇ. ಆ್ಯಂಡ್ ಇದೊಂದು ತುಂಬ ಒಳ್ಳೆ ವಿಚಾರ ಹೇಳ್ತಾ ಇದೆ. ಅಂದರೆ ಅಪ್ಪ ಮಗನ ಒಂದು ಬಾಂಧವ್ಯ, ಮಗ ಹೇಗಿರಬೇಕು, ಅಪ್ಪ ಹೇಗಿರಬೇಕು ಅನ್ನೋದು ಎಲ್ಲವೂ ಹೇಳ್ತಾ ಇದೆ. ಆ್ಯಂಡ್ ಸ್ಪೆಷಲಿ ಸಾಯಿ ಕುಮಾರ್ ಸರ್ ಅವರ ಪರ್ಫಾರ್ಮೆನ್ಸ್ ಭಾಳಷ್ಟು ಜನರಿಗೆ ಇಷ್ಟ ಆಗ್ತಾ ಇದೆ.
ಪ್ರತಿಯೊಬ್ಬರು ಹೇಳ್ತಾ ಇದ್ರು ಇವಾಗ ಈ ಇತ್ತೀಚಿನ ದಿನಗಳಲ್ಲಿ ಇಂಥ ಸಿನಿಮಾಗಳೇ ಬರ್ತಾ ಇಲ್ಲ, ಬರೀ ಲವ್ ಸಿನಿಮಾಗಳೇ ಬರ್ತಾ ಇದೆ, ಇದು ತುಂಬಾ ಅದ್ಭುತವಾಗಿದೆ, ಒಳ್ಳೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಖುಷಿ ಇದೆ, ಯಾವತ್ತೂ ಕೂಡ ಒಂದು ಮಾಡಿರೋ ಕೆಲಸ ಎಲ್ಲರಿಗೂ ಇಷ್ಟ ಆಗ್ತಾ ಇದೆ ಅಂತ ಖುಷಿನೇ. ಆ್ಯಂಡ್ ಕ್ರೆಡಿಟ್ 100% ಚಂದ್ರಶೇಖರ್ ಬಂಡಿಯಪ್ಪ ಸರ್ಗೆ ಹೋಗಬೇಕು. ಅವರ ವಿಷನ್ ಏನಿದೆ ಈ ಸಿನಿಮಾದಲ್ಲಿ ಇದೆ. ಏನು ಇದು ಏನು ಏನೇ ಮಾಡಿದ್ರು ಇದೆಲ್ಲ ಅವರು ನಿರ್ದೇಶಕರೇ ಹೇಳಿ ಕೊಟ್ಟರು ಮಾಡಿರುವಂಥದ್ದು. ಅವರು ಒಳ್ಳೆ ರೈಟರ್ ಕೂಡ. ಆ್ಯಂಡ್ ಒಂದು ಒಳ್ಳೆ ವಿಚಾರ ಹೇಳ್ತಾ ಇದೆ. ಸ್ಪೆಷಲಿ ಮಕ್ಕಳನ್ನ ಹೇಗೆ ತೀರಾ ಮುದ್ದು ಮಾಡಿ ಬೆಳೆಸಿದ್ರೆ ಮಕ್ಕಳು ಹೇಗೆ ಹಾದಿ ತಪ್ತಾರೆ, ಹಾದಿ ತಪ್ಪಿರುವಂಥ ಮಕ್ಕಳನ್ನ ಹೇಗೆ ಮತ್ತೆ ವಾಪಸ್ ಸರಿಪಡಿಸೋದು ಎಲ್ಲವೂ ಈ ಸಿನಿಮಾದಲ್ಲಿ ಇದೆ.
ಇತ್ತೀಚಿನ ದಿನಗಳಲ್ಲಿ ಯುವಕ ಯುವತಿಯರು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಅಡಿಕ್ಟ್ ಆಗಿದ್ದಾರೆ. ಅದು ಅಪ್ಪ ಅಮ್ಮಂಗೆ ಜಾಸ್ತಿ ಒತ್ತು ಕೊಡ್ತಾ ಇಲ್ಲ. ಅವ್ರಿಗೆ ನೀವೇನು ಹೇಳ್ತೀರಾ ಸರ್, ಕಿವಿ ಮಾತು ಹೇಳೋದಾದ್ರೆ?
ಖಂಡಿತವಾಗ್ಲೂ, ಅಂದರೆ ಎಲ್ಲರೂ ಇನ್ಕ್ಲೂಡಿಂಗ್ ಮೀ ಕೂಡ, ಅಂದರೆ ಎಲ್ಲರೂ ನಾನು ಕೂಡ ಭಾಳಷ್ಟು ಜನ ಮೊಬೈಲ್ ಅಡಿಕ್ಟೆಡು. ಆ್ಯಂಡ್ ತುಂಬ ಕಾಲವನ್ನು ನಾವು ವೇಸ್ಟ್ ಮಾಡ್ತೀವಿ. ಆ್ಯಂಡ್ ಸ್ಪೆಷಲಿ ಆ ಟೈಮಲ್ಲಿ ನಾವು ಅಪ್ಪ ಅಮ್ಮನ ಮಾತಾಡ್ಸೋದಾಗಿರಲಿ, ಅವ್ರ ಜೊತೆ ಕನೆಕ್ಟೆಡ್ ಆಗಿರೋದು ಬಿಟ್ಟು ಬೇರೆ ಏನೆಲ್ಲ ಆಗ್ತಾಯಿದೆ. ಸೊ ಅವರೆಲ್ಲರಿಗೂ ಕೂಡ ಖಂಡಿತವಾಗ್ಲೂ ನಿಮ್ಮ ಸುತ್ತ ಇರುವಂಥ ನಿಮ್ಮವ್ರನ್ನ ಸ್ವಲ್ಪ ಮಾತಾಡಿಸಿ. ಅಂದರೆ ಬರೀ ಸೋಷಿಯಲ್ ಮೀಡಿಯಾ ಅಥವಾ ಬರೀ ಈ ಥರ ಸೋಷಿಯಲ್ ಅದೇ ಲೈಫ್ ಅಲ್ಲ, ನಿಮ್ಮ ಸುತ್ತ ಇರುವಂಥದ್ದು ಲೈಫ್ ಅದು ತುಂಬ ಇಂಪಾರ್ಟೆಂಟ್. ನಾವು ನೆಟ್ಟಲ್ಲಿರುವಂಥ ಲೈಫನ್ನು ಹುಡುಕ್ತೀವಿ, ನಮ್ಮಲ್ಲಿ ನಮ್ಮ ಮನೇಲಿರೋ ಲೈಫ್ನ ನಾವು ಬಿಟ್ಬಿಡ್ತೀವಿ. ಸೊ ಹಂಗಾಗಿ ಅವರೆಲ್ಲರೂ ಕೂಡ ಒಂದು ಒಳ್ಳೆ ಮೆಸೇಜ್ ಅಂತ ಹೇಳ್ಬೋದು ನಮ್ಮ ಸಿನಿಮಾದಲ್ಲಿ.
ಇನ್ನು ಓವರಾಲ್ ಆಗಿ ಸರ್, ಒಂದು ಮೂವಿ ಮಾಡಬೇಕಂದ್ರೆ ತುಂಬಾ ಸ್ಟ್ರಗಲ್ಸ್ ಇರುತ್ತೆ. ಅದ್ರ ಬಗ್ಗೆ ನಿಮ್ಮ ಟೀಮ್ಗೆ ಏನು ಹೇಳ್ತೀರಾ ಸರ್? ಈಗ ಧನ್ಯ ರಾಮ್ಕುಮಾರ್ ಅವರು ತುಂಬ ಅತ್ಯುತ್ತಮವಾಗಿ ನಟಿಸಿರುವಂಥದ್ದು, ಅವ್ರ ಬಗ್ಗೆ ಏನು ಹೇಳ್ತೀರಾ? ಇನ್ನು ಬಿಗ್ ಬಾಸ್ ವಿನ್ನರ್ ಆದಂತಹ ಗಿಲ್ಲಿ ಅವರು ಕೂಡ ನಿಮ್ಮ ಒಂದು ಸಿನಿಮಾದಲ್ಲಿ ಅಭಿನಯಿಸಿರೋದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ, ಧನ್ಯ ಅವರು ತುಂಬ ಅಂದರೆ ತುಂಬ ಡಿಗ್ಲ್ಯಾಮ್ ಆಗಿ ತುಂಬ ವೆರಿ ವೆರಿ ಡಿಫ್ರೆಂಟ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ತುಂಬ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಈ ಸಿನಿಮಾಗೋಸ್ಕರ. ಆ್ಯಂಡ್ ಅವರ ಹಾರ್ಡ್ ವರ್ಕ್ ನಿಜವಾಗ್ಲೂ ಪೇ ಆಫ್ ಆಗಿದೆ ಅಂತ ಹೇಳ್ಬೋದು. ಯಾರೋ ಬಂದು ಧನ್ಯ ಅವರ ಪಾತ್ರ ಇನ್ನೂ ಜಾಸ್ತಿ ಇರಬೇಕಿತ್ತು ಅಂತಲೂ ಹೇಳಿದ್ರು. ಸೊ ಅದು 100% ಅವ್ರು ಮಾಡಿರುವಂಥ ಕೆಲಸಕ್ಕೆ ಸಲ್ಲಬೇಕಾಗಿರುವಂಥ ಗೌರವ ಅಂತ ಹೇಳ್ಬೋದು. ಆ್ಯಂಡ್ ಗಿಲ್ಲಿ 100% ಈಗ ಎಲ್ಲರ ಹಾಟ್ ಫೇವ್ರೆಟ್. ಅಂದರೆ ತುಂಬ ಅದ್ಭುತವಾದ ಟ್ಯಾಲೆಂಟ್ ಕೂಡ. ನಾನು ಅವರ ಶಾರ್ಟ್ ಫಿಲ್ಮ್ ಎಲ್ಲ ನೋಡ್ತಾ ಇದ್ದೆ. ಆ ಶಾರ್ಟ್ ಫಿಲ್ಮ್ ನೋಡೋವಾಗಲೇ ಅನಿಸಿತ್ತು, ಏನು ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾರಲ್ವ ಅಂತ. ಸೊ ಅವ್ರು ಏನು ಡಿಸರ್ವ್ ಮಾಡ್ತಾರೋ ಆ ಪ್ರೀತಿ ಎಲ್ಲರೂ ಅವ್ರು ಕೊಡ್ತಾ ಇದ್ದಾರೆ. ಸೊ ರಿಯಲಿ ಹ್ಯಾಪಿ. ಯಾರು ಡಿಸರ್ವ್ ಮಾಡ್ತಾರೋ ಅವ್ರಿಗೆ ಆ ಡಿಸರ್ವಿಂಗ್ ಪ್ರೀತಿ ಅಥವಾ ಡಿಸರ್ವಿಂಗ್ ಫ್ಯಾನ್ ಫಾಲೋಯಿಂಗ್ ಸಿಕ್ಕಾಗ ಯಾವಾಗಲೂ ಖುಷಿ ಆಗುತ್ತೆ ನೋಡೋದು. I congratulate him. ನಮ್ಮ ಸಿನಿಮಾದಲ್ಲಿ ಬರೀ 3 ನಿಮಿಷ ಮಾತ್ರ ಇರೋದು, ಪ್ರಾಯಶಃ ಇನ್ನಷ್ಟು ಹೊತ್ತು ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು.
ಓವರಾಲ್ ಆಗಿ ಈಗ ಬರುವಂಥ ಎಲ್ಲ ಆಡಿಯನ್ಸ್ಗೆ, ಮೂವಿ ನೋಡುವಂಥ ಸಿನಿ ಪ್ರಿಯರಿಗೆ ಏನು ಹೇಳ್ತೀರಾ ಸರ್ ಚೌಕಿದಾರ ಮೂವಿಗೆ?
ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುವಂಥ ಸಿನಿಮಾ. ಸಿನಿಮಾ ಮುಗಿದ ಮೇಲೆ ನೀವು ಇಮೋಷ್ನಲ್ ಆಗ್ತೀರಾ, ಕನೆಕ್ಟ್ ಆಗ್ತೀರಾ. ಈ ಸಿನಿಮಾದಿಂದ ಏನಾದರೂ ಒಂದು ಹೊಸ್ತು ಕಲಿತೀರಾ ಆ್ಯಂಡ್ ಒಳ್ಳೆ ಕನ್ಸ್ಟ್ರಕ್ಟಿವ್, ಅಂದರೆ ಒಂದೇ ಒಳ್ಳೆಯ ಬೆಳವಣಿಗೆ ನಿಮ್ಮಲ್ಲಿ ಆಗುತ್ತೆ, ಚೇಂಜಸ್ ನಿಮ್ಮಲ್ಲಿ ಆಗುತ್ತೆ ಅನ್ನೋದನ್ನ ಆಶೆ ಇದೆ. ದಯವಿಟ್ಟು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ನೀವು ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ ನೀನು ಈಗ ಬಂದ್ಬಿಟ್ಟು ನೋಡಿರೋವಂಥದ್ದು, ನೀವು ಫ್ಯಾಮಿಲಿ ಜೊತೆ ನೋಡಿದ್ದೀರಾ, ನೀವು ತಂದೆಯವರಾಗಿರ್ಬೋದು ಮತ್ತು ನಿಮ್ಮ ಮಿಸಸ್.
ಇಲ್ಲ, ನೋಡ್ತಾರೆ. ಊರಲ್ಲಿ ತಂದೆ ನೋಡ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನನ್ನ ವೈಫ್, ಮಕ್ಕಳು, ಮಗಳು ಎಲ್ಲ ನೋಡ್ತಾರೆ.
ಓವರಾಲ್ ಆಗಿ ಏನು ಹೇಳ್ತೀರಾ ಸರ್ ಕರ್ನಾಟಕದ ಜನತೆಗೆ ಈ ಒಂದು ಮೂವಿ ಬಗ್ಗೆ?
ಅಲ್ಲ, ಚಂದ್ರಶೇಖರ್ ಬಂಡಿಯಪ್ಪ ಅವರು ಕನ್ನಡದ ಪ್ರತಿಭಾನ್ವಿತ ನಿರ್ದೇಶಕರು. ಅವರು ತಾರಕಾಸುರ ಮಾಡಿದರು, ರಥಾವರ ಮಾಡಿದರು. ಸೊ ಇದವರ 4ನೇ 5ನೇ ಸಿನಿಮಾ. ಕಲ್ಲಲ್ಲಿ ಚಂದ್ರಶೇಖರ್ ಸರ್ ಇದರ ನಿರ್ಮಾಪಕರು, ಒಳ್ಳೆ ನಿರ್ಮಾಪಕರು, ಒಂದು ಒಳ್ಳೆ ದಂಡೆ ಇದೆ. ಸಾಯಿ ಕುಮಾರ್ ಸರ್ ಅವರ 50 ವರ್ಷ ಪೂರ್ತಿಯಾಗಿದೆ ಜರ್ನಿ. ಸೊ ಅವರು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಧನ್ಯಾ ರಾಮ್ಕುಮಾರ್ ಅವರು, ಧರ್ಮ ಸರ್, ಹಾಗೆಯೇ ಶ್ವೇತಾ ಮ್ಯಾಮ್, ಸುಧಾರಾಣಿ ಮ್ಯಾಮ್ ಎಲ್ಲರೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಖುಷಿ ಇದೆ, ಎಲ್ಲ ಆರ್ಟಿಸ್ಟ್ಗಳು ಪರ್ಫಾರ್ಮೆನ್ಸ್ ಇದ್ರಲ್ಲಿ ಚೆನ್ನಾಗಿ ಬಂದಿದೆ, ರೈಟಿಂಗ್ ಚೆನ್ನಾಗಿ ಬಂದಿದೆ, ಮ್ಯೂಸಿಕ್ ಚೆನ್ನಾಗಿ ಬಂದಿದೆ, ಆ್ಯಕ್ಷನ್ ಇದೆ, ಎಲ್ಲನೂ ಇದೆ. ಹಾಗಾಗಿ ದಯವಿಟ್ಟು ಬನ್ನಿ, Chowkidar ಸಿನಿಮಾನ ಥಿಯೇಟ್ರಲ್ಲಿ ನೋಡಿ, ನಮಗೆ ಸಪೋರ್ಟ್ ಮಾಡಿ. ನಮ್ದಂತಲ್ಲ, ಎಲ್ಲ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ.
Thank you, thank you so much sir.
Thank you, thank you, thank you, thank you, thank you, thank you.
Thank you sir. ನೋಡಿದ್ರಲ್ಲ ವೀಕ್ಷಕರೇ, Chowkidar ಸಿನಿಮಾದ ಹೀರೋ ಆದಂತಹ prithvi ambar ಅವರ ಮನದಾಳದ ಮಾತಿದಾಗಿತ್ತು. ಕ್ಯಾಮರಾ ಪರ್ಸನ್ ಬಸವರಾಜ್ ಜೊತೆ ಚಂದ್ರಿಕಾ, Saptashwa TV Kannada, Bengaluru.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.